Hello friends, welcome to Global Online Kannada. Friends, ಎಲ್ಲ ವಿದ್ಯಾರ್ಥಿಗಳಿಗೆ Karnataka SET 2025 paper 1 course ಯಾರಿಗೆಲ್ಲ ಜಾಯ್ನ್ ಆಗಿದ್ದೀರಾ, ಸೊ ಯಾರೆಲ್ಲ ನಮ್ಮ ಗ್ಲೋಬಲ್ ಆನ್ಲೈನ್ ಯೂಟ್ಯೂಬ್ ಚಾನಲ್ನ ಫಾಲೋ ಅಪ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮ ಒಂದು ಪೇಪರ್ 1 ಪ್ರಿಪ್ರೇಷನ್ಗಾಗಿ ಈ ಚಾನಲನ್ನು ಅವಲಂಬಿತರಾಗಿದ್ದೀರಾ, ಸೊ ಎಲ್ರಿಗೂ ಕೂಡ ಇವತ್ತು ಗಣೇಶ ವಿಸರ್ಜನೆಯನ್ನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಗಣೇಶ ವಿಸರ್ಜನೆಯ ದಿನದಂದು ಸೊ ಎಲ್ರಿಗೂ ಶುಭಾಶಯಗಳನ್ನ ಕೊಡುತ್ತಾ, ಸೊ ಲಾರ್ಡ್ ಗಣೇಶ ಎಲ್ರಿಗೂ ಈ ಒಂದು ಕೆಸೆಟ್ ಎಕ್ಸಾಮಿನೇಷನ್ ಅಲ್ಲಿ ಈ ವರ್ಷ ಸಕ್ಸಸ್ ಅನ್ನ ತಂದು ಕೊಡ್ಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಕರ್ನಾಟಕ SET 2025ಗಾಗಿ ಪೇಪರ್ 1ಗಾಗಿ Global Online Kannada ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸ್ ಅನ್ನ ಲಾಂಚ್ ಮಾಡಿದೀವಿ ಈ ಒಂದು ಪೇಪರ್ 1ಗಾಗಿ. ಸೊ ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಕೊಡ್ತಾ ಇದ್ದೀವಿ, ಯೂಟ್ಯೂಬ್ ಕ್ಲಾಸಸ್ ಅನ್ನ ಕೂಡ ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ನಿಮಗೆ 5000+ MCQ PDF ಅನ್ನ ಕೊಡ್ತಾ ಇದ್ದೀವಿ. ಸೊ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನ ಸಾಲ್ವ್ ಮಾಡಿರೋ ವಿಡಿಯೋಸ್ ಮತ್ತೆ PDF ಗಳನ್ನ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ನಮ್ಮ ಮೇನ್ ಕಂಟೆಂಟ್ ಬಂದ್ಬಿಟ್ಟು ನಿಮಗೆ 40 ಮಾಕ್ ಟೆಸ್ಟ್ಗಳನ್ನ ನೀಡ್ತಾ ಇದ್ದೀವಿ. ಸೊ ಈ 40 ಮಾಕ್ ಟೆಸ್ಟ್ಗಳನ್ನ ನೀವು ಅಟೆಂಡ್ ಆಗಿದ್ದೇ ಆದಲ್ಲಿ, ಸೊ ನಮ್ಮ ಎಲ್ಲ ಪೇಪರ್ 1 ಮಟೀರಿಯಲ್ನ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ, ಸೊ ಪೇಪರ್ 1 ಅಲ್ಲಿ ನೀವು 30ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಸಾಲ್ವ್ ಮಾಡೇ ಮಾಡ್ತೀರಾ. ಸೊ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಇಲ್ಲಿ ಪಡೆದೇ ಪಡಿತೀರಾ. ಸೊ ಇದರಿಂದ ನೀವು ಪೇಪರ್ 1 ಅಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸುವುದರ ಮೂಲಕ ಕೆಸೆಟ್ ಅನ್ನ ಸರಳವಾಗಿ ಕ್ವಾಲಿಫೈ ಆಗ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಕೆಸೆಟ್ ಕ್ವಾಲಿಫೈ ಆಗುವಲ್ಲಿ ಪೇಪರ್ 1 ಹೆಚ್ಚಿನ ಮಹತ್ವವನ್ನ ಹೊಂದಿದೆ. ಸೊ ಈ ಪೇಪರ್ 1 ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸಿದ್ದೇ ಆದಲ್ಲಿ, ಸೊ ಪೇಪರ್ 2 ನಲ್ಲಿ ನೀವು 50+ MCQಗಳನ್ನ ಕರೆಕ್ಟ್ ಮಾಡಿದ್ದೇ ಆದಲ್ಲಿ ಸರಳವಾಗಿ ಕೆಸೆಟ್ ಅನ್ನ ಕ್ವಾಲಿಫೈ ಆಗ್ಬೋದು. ಸೊ ಉದಾಹರಣೆಗೆ ನಿಮಗೆ ಒಂದು ಸ್ಟ್ರಾಟಜಿ ಹೇಳ್ತೀನಿ. ಸೊ ಪೇಪರ್ 1 ನಲ್ಲಿ ನೀವು 30ರಿಂದ 35 ಪ್ರಶ್ನೆಗಳನ್ನ ಏನಾದರೂ ಮಾಡಿಕೊಂಡ್ರೆ, ಪೇಪರ್ 2 ನಲ್ಲಿ 60 ಕ್ವಶನ್ಸ್ಗಳನ್ನ ನೀವು ಮಾಡಿಕೊಂಡ್ರೆ, ಸೊ ಪೇಪರ್ 1 ಅಲ್ಲಿ 60 questions 120 marks, paper 2 ನಲ್ಲಿ 60 questions 120 marks, paper 1 ನಲ್ಲಿ 30 question 60 marks, 180 score ಆಯಿತು. ಸೊ ನೀವು ಯಾವುದೇ ಕ್ಯಾಟಗರಿನ ಇದ್ರೂ ಕೂಡ, ಯಾವುದೇ ಸಬ್ಜೆಕ್ಟ್ ಇದ್ರೂ ಕೂಡ, ಸೊ ಕೆಸೆಟ್ ಅನ್ನ ಕ್ವಾಲಿಫೈ ಆಗೋ ಚಾನ್ಸಸ್ ತುಂಬಾ ಜಾಸ್ತಿನೇ ಇರುತ್ತೆ. ಸೊ ಹೀಗಾಗಿ ಈ ಸ್ಟ್ರಾಟಜಿಯನ್ನ ಯೂಸ್ ಮಾಡ್ಕೊಳ್ಳಿ. ಪೇಪರ್ 1 ನಲ್ಲಿ 30ರಿಂದ 35 ಪ್ರಶ್ನೆಗಳನ್ನ ಸಾಲ್ವ್ ಮಾಡೋ ಪ್ರಯತ್ನವನ್ನ ಮಾಡಿ. ಸೊ ಇದ್ರ ಜೊತೆಗೆ ಪೇಪರ್ 2 ನಲ್ಲಿ ನೀವು 60 ಅಂಕಗಳನ್ನು 60 ಕ್ವಶನ್ಸ್ ಅನ್ನ ಸಾಲ್ವ್ ಮಾಡೋ ಪ್ರಯತ್ನವನ್ನ ಮಾಡಿ, ಈ ಲೆವೆಲ್ಗೆ ಪ್ರಿಪ್ರೇಷನ್ ಅನ್ನ ಮಾಡಿ ಅಂತ ಹೇಳ್ತಾ, ಸೊ ಪೇಪರ್ 1 ಅಲ್ಲಿ 30ರಿಂದ 35 ಪ್ರಶ್ನೆಗಳನ್ನ ಸಾಲ್ವ್ ಮಾಡಲು ಬೇಕಾದ ಎಲ್ಲಾ ಮಟೀರಿಯಲ್ ಅನ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಡೈಲಿ ಯೂಟ್ಯೂಬ್ ಕ್ಲಾಸಸ್ ಅನ್ನ ಕೂಡ ಮಾಡ್ತೀವಿ. ಸೊ ಇವತ್ತು ವಿಸರ್ಜನೆಯ ದಿನ ಆಗಿರೋದ್ರಿಂದ ಸೊ ಯೂಟ್ಯೂಬ್ ಕ್ಲಾಸ್ ಅನ್ನ ಮಾಡ್ತಾ ಇದ್ದಿಲ್ಲ. ಸೊ ನಾಳೆಯಿಂದ ನಾವು ಕಂಟಿನ್ಯೂ ಆಗಿ ಯೂಟ್ಯೂಬ್ ಕ್ಲಾಸ್ ಅನ್ನ ಮಾಡ್ತೀವಿ. ಸೊ ಈ ರೀತಿಯಾಗಿ ಈ ಒಂದು ನಿಮ್ಮ ಒಂದು ಪೇಪರ್ 1 ಪ್ರಿಪ್ರೇಷನ್ಗಾಗಿ ನಮ್ಮ Global Online Kannada YouTube ಚಾನಲ್ನ ಫಾಲೋ ಅಪ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ಕೂಡ ನೀವು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ಸೊ ಈ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ಅಥವಾ ಇನ್ನು ನಮ್ಮಲ್ಲಿ ನಾವು ಕೊಟ್ಟಿರುವ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿನೂ ಕೂಡ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗ್ಬೋದು. Yes, I wish all the best all. Thank you.